Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಇವತ್ತು ಶಿವಮೊಗ್ಗ ಹೋಗಬೇಕು, ಅದಕ್ಕೆ ಮತ್ತೆ ಬೇಗ ಎದ್ದು ಬೆಳ ಬೆಳಗ್ಗೆನೆ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಕುಡ್ಕೊಂಡು, ಸಾರಿ ಫಸ್ಟು ಬಿಸಿನೀರು ಕುಡ್ಕೊಂಡು ಆಮೇಲೆ ಕಾಫಿ ಕುಡ್ಕೊಂಡು ಶಿವಮೊಗ್ಗಕ್ಕೆ ನಾನು ರೆಡಿಯಾಗಿದ್ದು ಹೀಗೆ. ಮತ್ತು ಇನ್ನೇನು ಅದೇ ಕಾಫಿ ಕುಡ್ಕೊಂಡು ಯಾವುದು ಕೃಷ್ಣ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೆ. ವೆಯ್ಟ್ ಮಾಡ್ತಿದ್ದಂಗೆ ಇನ್ನೇನು ಸಿಕ್ಸ್ ಫಿಫ್ಟಿಗೆ ನಮ್ಮೂರಿಂದ ಬಸ್ ಹೊರಡೋದದು. ಸಿಕ್ಸ್ ಫಿಫ್ಟಿಗೆ ಬಂದ ತಕ್ಷಣ ಬಸ್ ಹತ್ಕೊಂಡು ಹೊರಟೆ. ಬಸ್ಸು ಫುಲ್ ರಶ್ ಇತ್ತು, ನಾನಂತೂ ನಿಂತ್ಕೊಂಡೇ ಹೋಗಿದ್ದಾಯಿತು ಗೊತ್ತಾ. ನೋಡಿ ಎಷ್ಟು ಜನ ಇದ್ದಾರೆ ಬಸ್ಸಲ್ಲಿ. ನನಗೆ ಬಸ್ಸಲ್ಲಿ ವೀಡಿಯೋ ಮಾಡಲಿಕ್ಕೆ ಏನೋ ಒಂಥರ ಆಯಿತಾ. ಆಮೇಲೆ ಒಂದಷ್ಟು ದೂರ ಹೋದ್ಮೇಲೆ ಸೀಟೇನೋ ಸಿಕ್ತು. ಸಿಕ್ಕಿದಾಗ ಅದು ಕೈ ಹಿಂಗೆ ಅಡ್ಡ ಇಟ್ಕೊಂಡು ವೀಡಿಯೋ ಮಾಡಿದ್ದೀನಿ. ಹಾಗೆ ಎದುರಿಗೆ ಕಂಡಂತಹ ಗಣೇಶಕ್ಕೆ ಒಂದು ಹೀಗೆ ನಮಸ್ಕಾರ ಹಾಕ್ಕೊಬಿಟ್ಟು ನಾನು ಶಿವಮೊಗ್ಗ ಕಡೆ ಹೇ ಹೊರಟಿದ್ದಾಯಿತು. ಎಲ್ಲಿ ಅಂದರೆ ಇದು ಯಾವ್ದು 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 ಯಾವುದು ಕರ್ನಾಟಕ ಸಂಘದ ಹತ್ರ ಇಳ್ಕೊಂಡೆ ನಾನು. ಅಲ್ಲಿಂದ ಅಲ್ಲಿಂದ ಬ್ಲ ರೋಟ್ರಿ ಬ್ಲಡ್ ಬ್ಯಾಂಕಿಗೆ ಹೋಗಬೇಕು ಅಂದರೆ ಮೋರ್ ದೆನ್ ಒಂದು ಹಂಡ್ರೆಡ್ ರುಪಿ ತೊಗೊಳ್ತಾರೆ. ಸೊ ಯಾಕೆ ನಾನು ಅಮೌಂಟ್ ವೇಸ್ಟ್ ಮಾಡಲಿ ಅಂತ ಹೇಳಿಬಿಟ್ಟು ಕರ್ನಾಟಕ ಸಂಘದ ಹತ್ರ ಇಟ್ಕೊಂಡು ಅಷ್ಟು ದೂರ ನಡ್ಕೊಂಡು ಹೋಗಿದ್ದೆ ಆಯಿತು. ನಾನು ಸ್ ಆಟೋಗೆಲ್ಲ ಸುಮ್ಮನೆ ಇನ್ವೆಸ್ಟ್ ಮಾಡೋಕ್ಕೋಗಲ್ಲ, ನನ್ನ ರಥಗಳೆರಡು ಕಾಲುಗಳಿದ್ದಾವೆ ಸಾಕಷ್ಟೆ. ಆಮೇಲೆ ಹೋದ್ಮೇಲೆ ತಿಂಡಿ ಮುಗಿಸ್ಕೊಂಡೇ ಹೋಗೋಣ ಅಂತ ನಾನು ಲಕ್ಷ್ಮಿ ಅಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಇಲ್ಲೇ ಇಳ್ಕೊಂಡ.
ಸೊ ಅಕ್ಕನೂ ಅಲ್ಲೇ ಸಿಕ್ಕಿದ್ರು.
ಬೆಳಗ್ ಬೆಳಗ್ಗೆನೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತೈತೆ.
ಹಾಗೆ ಎಲ್ಲಿಗೆ ಹೋಗಿದ್ದು ಅಂದರೆ ನಾವು ವಿಧಾತ್ರಿಗೆ ತಿಂಡಿ ತಿನ್ನೋಕ್ಕಂತ ಹೋಗಿದ್ದು.
ತಿಂದ್ಬಿಡು.
ನನಗೆ ಅದು ಅಡ್ರೆಸ್ ಕೂಡ ಅಷ್ಟು ಗೊತ್ತಿಲ್ಲ, ಪ್ಲೇಸ್ಗಳು ಗೊತ್ತು, ಅಡ್ರೆಸ್ ಗೊತ್ತಿಲ್ಲ. ಸೊ ನ ಅಲ್ಲಿ ಮಸಾಲೆ ದೋಸೆ ಚೆನ್ನಾಗಿರತ್ತೆ. ಮಸಾಲೆ ದೋಸೆ ತೊಗೊಂಡು ಬಿಸಿ ಬಿಸಿ ಗರಿ ಗರಿ ಆ ಸಾಂಬಾರು ಆ ಚಟ್ನಿ ಜೊತೆ ಅಬ್ಬಬ್ಬಾ ಏನು ಚೆನ್ನಾಗಿರತ್ತೆ ಗೊತ್ತಾ. ಸೊ ಅದು ಇನ್ನೇನು ದೋಸೆ ತಿನ್ಕೊಂಡು ಒಂದು ಮಿನಿ ಕಾಫಿ ಕುಡ್ಕೊಂಡು ನಾನು ಮತ್ತೆ ಹೊರಟಿದ್ದು ಬ್ಲಡ್ ಬ್ಯಾಂಕ್ ಹತ್ರ. ಆ್ಯಕ್ಚುಲಿ ಎವ್ರಿ ಮಂತ್ ಬ್ಲಡ್ ಬ್ಯಾಂಕಲ್ಲಿ ಅಂದರೆ ಟೈಪ್ ಒನ್ ಡಯಾಬಿಟಿಸ್ ಪೇಷಂಟ್ಸ್ಗೆ, ಪೇಷಂಟ್ಸ್ ಅಲ್ಲ, ಟೈಪ್ ಒನ್ ಡಯಾಬಿಟಿಕ್ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲನೂ ಕೂಡ ಮೆಡಿಸಿನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಹಂಗೆ ಹಿಂಗೆ ಇರೋ ಬರೋರಿಗೆಲ್ಲ ಇದು ಮಾಡ್ಬಿಟ್ಟು ಗೇಮ್ ಅದು ಇದು ಅಂದ್ಕೊಂಡು ಬುಕ್ ಇಸ್ಕೊಂಡು.
ಅಲ್ಲಿಗೆ ನಾನು ಕೂಡ ಹೋಗ್ತೀನಿ. ಹೋಗ್ತಿದ್ದಂಗೆ ಎಲ್ಲ ಅಲ್ಲೂ ಕೂಡ ತಿಂಡಿ ಇಟ್ ಇಟ್ಟಿದ್ರು. ಏನಪ್ಪ ಅಂದರೆ ತು ಯಾವ್ದು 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 ಉಪ್ಪಿಟ್ಟು ಮತ್ತು ಬಜ್ಜಿ, ಬಜ್ಜಿ ಅಲ್ಲ ವಡೆ. ಆ್ಯಕ್ಚುಲಿ ಇವರು ಸೌಭಾಗ್ಯ ಮ್ಯಾಮ್ ಅಂತ ನಮಗೆಲ್ಲ ತುಂಬ ಮೋಟಿವ್ ಆಗಿ, ಅಂದರೆ ಅಲ್ಲಿರುವಂತಹ ಎಲ್ಲ ಮಕ್ಕಳಿಗೂ ತುಂಬ ಮೋಟಿವ್ ಆಗಿ ಮೋಟಿವ್ ಮಾಡಿ ತುಂಬ ಆ್ಯಕ್ಟಿವಿಟೀಸ್ಗಳ ಜೊತೆಗೆ ಆ ಮಕ್ಕಳು ಲೈಫ್ ಹೆಂಗೆ ಕ್ರಿಯೇಟ್ ಆಗಬೇಕು ಅಂತೆಲ್ಲ ಥಿಂಕ್ ಮಾಡಿ ಅವ್ರಿಗೆ ಅಷ್ಟೇ ಆ್ಯಕ್ಟಿವಿಟೀಸ್ ಮಾಡಿಸ್ತಿದ್ದಂತಹ ಅಮ್ಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರಲ್ಲಿ ಅವರು ಒಬ್ಬರು. ಅವರು ಉಡುಪಿಗೆ ಶಿಫ್ಟ್ ಆಗ್ತಿದ್ದಾರಂತೆ, ಇನ್ಮೇಲೆ ಬರಲ್ಲ ಅಂತ ಹೇಳಿದರು. ಸೊ ಅವ್ರನ್ನ ಬೀಳ್ಕೊಟ್ಟು ಮತ್ತು ಇಲ್ಲಿ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಟೀನಾ ಕಾಫಿನಾ?
ಆಮೇಲೆ ಅದೆಲ್ಲ ಮುಗಿದ್ಮೇಲೆ ಟೀ ಟೀ ಇತ್ತು, ಟೀ ಕುಡಿಯೋಣ ಅಂತ ಮತ್ತು ಟೀಗೆ ಬಂದಿದ್ದಾಯಿತು. ಟೀ ಕುಡ್ಕೊಂಡು ಕೊನೆಗೆ ಎಲ್ಲರೂ ಕೂಡ ಮತ್ತೆ ಒಂದು ಸೆಲ್ಫಿ ಲಾಸ್ಟಿಗೆ ಯಾರ್ಯಾರು ಇದ್ವಿ ಎಲ್ಲ ಸೆಲ್ಫಿ ತೊಗೊಂಡು ಮೂರ್ತಿ ಸರ್ ನಮಗೆ ಡ್ರಾಪ್ ಮಾಡಿದರು ಎಲ್ಲಿ ಮಹಾವೀರ ಸರ್ಕಲ್ ಹತ್ರ.
ನಾನು ಹೇಳ್ತೀನಿ ಅಕ್ಕ, ಆಮೇಲೆ ಫೋನ್ ಮಾಡಿ.
ಸೊ ಅಲ್ಲಿಂದ ಮತ್ತೆ ನಡ್ಕೊಂಡೇ ಬಂದ್ವಿ. ನಡ್ಕೊಬಂದು ಅಕ್ಕ ಬಿರಿಯಾನಿ ತಿನ್ನೋಣ ಅಂತಂದರು. ನನಗೆ ಚಿಕನ್ ಅಷ್ಟೇನೂ ಇಷ್ಟ ಆಗಲ್ಲ ಅಲ್ವಾ, ಸೊ ನಾನು ಕುಷ್ಕ ಹೇಳಿದೆ, ಅಕ್ಕ ಬಿರಿಯಾನಿ ಹೇಳಿದರು. ಇದು ಎಲ್ಲಿ ಅಂದರೆ ಶಿವಾಜಿ ಯಾವುದು ಶಿವಪ್ಪ ನಾಯಕ ಸರ್ಕಲ್ ಇದೆಯಲ್ಲ ಅಲ್ಲಿ ಬರುತ್ತೆ ಹೋಟೆಲು, ಚೆನ್ನಾಗಿರತ್ತೆ. ಅದು ತಿಂದ್ಕೊಂಡು ಮತ್ತು ಸೋಂಪು ಅದೆಲ್ಲ ತಿಂದ್ಕೊಂಡು ನಾನು ನಮ್ಮೂರು ಬಸ್ಸಿಗೆ ಹತ್ತಿದೆ, ಒಂದು ಲೀಟ್ರ್ ವಾಟರ್ ಬಾಟಲ್ ತೊಗೊಂಡು. ಸೊ ನಿಜವಾಗ್ಲೂ ಬಸ್ ಜರ್ನಿ ತುಂಬ ಬೋರಿಂಗ್ ಆಗಿತ್ತು. ಬೋರಿಂಗ್ ಅನ್ನೋಕ್ಕಿಂತ ಇರಿಟೇಟ್ ಆಗ್ತಾಯಿತ್ತು. ಯಾರೋ ಒಬ್ಬ ವ್ಯಕ್ತಿ ಪುಣ್ಯಾತ್ಮ ಕುಡ್ಕೊ ಬಂದುಬಿಟ್ಟು ಇಲ್ದಿದ್ದೆ ಬಿಲ್ಡಪ್ ಕೊಡ್ತಿದ್ದಾನೆ ಎದುರಿಗೆ, ನಂಗೆ ಅದು ಟಾಲ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ ಗೊತ್ತಾ. ಫುಲ್ ಸಿಟ್ಟು ಸಿಟ್ಟೇ ಬರ್ತಿತ್ತು, ಹೆಂಗೆ ಬೇಕೋ ಹಂಗೆ ಆಡ್ತಾ ಇದ್ದಾನೆ ಕುಡ್ಕೊಂಡು, ತೆಗೆದು ಹೊಡೆದಾಕ್ಬಿಡೋಣ ಅನ್ನೋಷ್ಟು ಸಿಟ್ಟು ಬಂದಿತ್ತು. ಆದರೂ ಕೂಡ ಕಂಟ್ರೋಲ್ ಮಾಡಿಕೊಂಡು ಸುಮ್ಮನೆ ಬಸ್ಸಲ್ಲಿ ಪಾಪ ಅದು ಯಾವುದೋ ಹುಡ್ಗನ ವೀಡಿಯೋ ಹಾಕ್ಕೊಂಡು ಕೂತಿದ್ದೆ. ಏನು ಗೊತ್ತಾ, ಕುಡ್ದಿದ್ರು ಅಂತ ಅಂದ್ನಲ್ಲ, ಅವ್ನು ಸ್ಟೆಪ್ಸ್ ಮೇಲೆ ಕುತ್ಕೊಂಡ್ಬಿಟ್ಟು ಏನೇನೋ ಒಂಥರ ಅಳೋ ಥರ ಎಲ್ಲ ಡ್ರಾಮಾ ಮಾಡ್ತಿದ್ದಾನೆ. ಸೊ ಹಾಗೆ ಜರ್ನಿ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಶಂಕರಘಟ್ಟ ಬಂದಿದೆ, ಗೊತ್ತಾಗಿಲ್ಲ ನೋಡಿ ಹೆಂಗೆ ಸ್ಟೆಪ್ ಮೇಲೆ ಕಾಲಿಟ್ಟು ನಿಧಾನಕ್ಕೆ ಇಳಿತಿದ್ದೆ. ಸೊ ಅದಾದಮೇಲೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಏನೇನೋ ಯೋಚನೆಗಳು ತಲೆಗೆ ಬಂದು ತುಂಬ ಅಳು ಬರ್ತಾಯಿತ್ತು. ಅತ್ಬಿಟ್ಟೆ. ಅತ್ತಿ ಆಮೇಲೆ ನನ್ನ ತಂಗಿ ಹೋಗ್ತಾಳೆ ಅಂತ ಅಂದ್ಬಿಟ್ಟು ಚಿಕನ್ ತಂದಿದ್ದು, ಚಿಕನ್ ಗ್ರೇವಿ ಮತ್ತು ಚಿಕನ್ ಡ್ರೈ ಮಾಡಿದರು. ನನಗೇನು ಅದು ಇಷ್ಟ ಆಗಲಿ ಅಂದರೆ ನಾನು ತಿನ್ನಲ್ವಲ್ಲ, ಅದು ನಂಗಷ್ಟು ಸರಿ ಅನ್ನಿಸ್ಲಿಲ್ಲ. ಸೊ ಚಪಾತಿ ಜೊತೆ ಕೆಂಪು ಚಟ್ನಿ ಗುಡ್ಗಾರನ ತಿಂದು, ಸೊ ಮತ್ತು ನೈಟ್ ಕೂಡ ಕಾಫಿ ಕುಡ್ಕೊಂಡು ಮತ್ತು ಐಸ್ ಕ್ರೀಮ್ ತಿಂದ್ಕೊಂಡು, ನೋಡಿರಿ ಗುಡ್ಗಾರ ಏನು ಚೆನ್ನಾಗಿದೆ ಅಲ್ಲ. ಸೊ ಇನ್ನೇನು ಅದೇ ಗುಡ್ಗಾರ ಕಾಫಿ ಕುಡ್ಕೊಂಡು ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ನಾನು ಏನೇನೋ ತಲೆಗೆ ತೊಗೊಂಡು ಯೋಚನೆ ಮಾಡಿಕೊಂಡು ಹಾಗೆ ಮಲ್ಕೊಂಡೆ ಆಯಿತಾ. ಸೊ ಇದಾಗಿದ್ದು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರ್ಯಾರೆಲ್ಲ ವೀಡಿಯೋಸ್ ನೋಡಿರಿ, thank you so much. ಹೀಗೆ ವೀಡಿಯೋಸ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡೋದು ಮಾತ್ರ ಬಿಡಬೇಡಿ. ಎಲ್ರಿಗೂ thank you so much. Love you all. Take care. Bye, good night.